ನಿಮ್ಮನ್ ನೋಡ್ಕೊಳಕ್ ನಾನಿಲ್ವಾ? ನಾನಿದ್ದು ನೀವು ಅಲ್ಲೆಲ್ಲ ಯಾಕ್ ಹೋಗ್ಬೇಕು? ನೀವು ಹೀಗೆ ಅಲ್ಲೆಲ್ಲಾದ್ರೂ ಹೋದ್ರೆ ನನಗೆ ನಿಮ್ದೇ ಚಿಂತೆ ಆಗ್ಬಿಡುತ್ತೆ. ನಾನು ನಿಮ್ಮನ್ ಎಲ್ಲೂ ಕಳ್ಸಲ್ಲ ಅಂದ್ಲು. ಅದಕ್ಕೆ ಜಾನಕಮ್ಮ, ಅಯ್ಯೋ ಇಂಚರ, ನೀನು ನನ್ ಚಿಂತೆ ಬಿಡು. ಆ ಜಾಗ ನನ್ಗೆ ಅಪರಿಚಿತ ಆಗಿರ್ಬೋದು, ಆದ್ರೆ ಅಲ್ಲಿರೋರು ನನ್ನೋರು, ನನ್ ತವ್ರ ಮನೆ ಕಡೆಯೋರು. ನೀನ್ ಸುಮ್ನೆ ಈ ಮುದ್ಕಿ ಬಗ್ಗೆ ಯೋಚ್ಸೋದನ್ನ ಬಿಟ್ಟು ನಿನ್ ಬಗ್ಗೆ, ಆರ್ಯನ್ ಬಗ್ಗೆ, ನಿನ್ ಮುಂದಿನ ಜೀವನದ ಬಗ್ಗೆ ಯೋಚನೆ ಮಾಡು. ನಿನ್ನ ಅಮ್ಮ ಅಂತೂ ನಮ್ ಕುಟುಂಬಕ್ಕೆ ಸೊಸೆಯಾಗಿ ಒಂದು ಸುಖನೂ ಕಾಣ್ಲಿಲ್ಲ. ನಿನ್ ಜೀವನನೂ ನಿನ್ನಮ್ಮನ್ ಜೀವನದ ಥರ ಆಗಬಾರ್ದು. ಆಗಿದ್ದಾಗೋಯ್ತು, ಅದ್ರಲ್ಲಿ ನಿನ್ ತಪ್ಪಿಲ್ಲ ಅಂತ ನನಗ್ ಗೊತ್ತು. ಇನ್ಮೇಲಾದ್ರೂ ನೀನು ಒಳ್ಳೆ ಜೀವನ ಕಟ್ಕೋ ಅಂದ್ರು. ಸರಿ ಅಜ್ಜಿ, ನನಗೆ ನಿಮ್ ಖುಷಿನೇ ಮುಖ್ಯ. ಆದ್ರೆ ಒಂದ್ ಕಂಡೀಷನ್, ನೀವು ಹರಿದ್ವಾರಕ್ಕೆ ಹೇಗ್ ಹೋಗ್ತೀರಾ, ಅಲ್ಲಿ ಎಲ್ಲಿರ್ತಿದ್ದೀರಾ ಎಲ್ಲ ನನಗೆ ಗೊತ್ತಾಗ್ಬೇಕು. ಅಲ್ಲಿ ಹೋಗ್ತಿದ್ದ ಹಾಗೆ ನೀವು ಅಲ್ಲಿರೋರ್ ಹತ್ರ ನನ್ಗೆ ಕಾಲ್ ಮಾಡಿಸ್ಬೇಕು ಅಂತ ಹೇಳಿ ಅಜ್ಜಿನ ಇಂಚರ ಹಗ್ ಮಾಡ್ಕೊಂಡ್ಲು. ಅಜ್ಜಿ, ನಾನು ಆರ್ಯ ಇವತ್ ರಾತ್ರಿ ಯಾವ್ದಾದ್ರೂ ಹೋಟೆಲ್ನಲ್ಲಿ ಉಳ್ಕೋತೀವಿ, ನಾಳೆ ಬೆಳಗ್ಗೆ ಬೇಗ ಎದ್ದು ಏರ್ಪೋರ್ಟ್ಗೆ ಹೊರಡ್ಬೇಕು ಅಂತ ಹೇಳಿದ್ಲು. ಆದ್ರೆ ಇಂಚರ ಅಂತ ಜಾನ್ಕಮ್ಮ ಇನ್ನೇನೋ ಹೇಳೋಕೆ ಬಾಯಿ ತೆರೆಯೋ ಅಷ್ಟ್ರಲ್ಲಿ ಇಂಚರ, ಅಜ್ಜಿ, ನಾನ್ ಮತ್ತೆ ಆ ಮನೆಗೆ ಆರ್ಯನ್ ಕರ್ಕೊಂಡು ಯಾವತ್ತೂ ವಾಪಸ್ ಬರಲ್ಲ. ನನ್ ಮಾತು ನಿಮ್ಗ್ ಅರ್ಥ ಆಯ್ತು ಅನ್ಕೋತೀನಿ ಅಂದ್ಲು. ಆರ್ಯ ಕಿಡ್ನಾಪ್ ಆದಾಗಿಂದ ಅವನು ತಮ್ಮ ಮನೇಲಿರೋದು ಸೇಫ್ ಅಲ್ಲ ಅಂತ ಜಾನ್ಕಮ್ಮಂಗೂ ಅನ್ನಿಸ್ತು. ಹಾಗಾಗಿ ಅವರು ಇಂಚರ ಮಾತ್ಗೆ ಇಲ್ಲ ಅಂದೇ ಒಪ್ಕೊಂಡ್ರು. ಅಜ್ಜಿ ಹೋಗ್ತಿದ್ದ ಹಾಗೆ ಇಂಚರ ಆರ್ಯನ್ ಕರ್ಕೊಂಡು ಅಲ್ಲೇ ಹತ್ರದಲ್ಲಿರೋ ಒಂದು ಹೋಟೆಲ್ನಲ್ಲಿ ಉಳ್ಕೊಂಡ್ಲು. ಮಾರನೇ ದಿನ ಬೆಳಗ್ಗೆ ಇಂಚರ ಟ್ಯಾಕ್ಸಿ ಮಾಡ್ಕೊಂಡು ಬೆಂಗಳೂರು ಏರ್ಪೋರ್ಟ್ಗೆ ಹೊರಟ್ಲು. ಅವಳು ಏರ್ಪೋರ್ಟ್ ರೀಚ್ ಆಗಿ ಟಿಕೆಟ್ ಕೌಂಟರ್ ಹತ್ರ ಹೋಗ್ತಿದ್ದ ಹಾಗೆ ತನ್ನ ಐಡೆಂಟಿಟಿ ಬ್ಲ್ಯಾಕ್ ಲಿಸ್ಟ್ ಮಾಡಿರೋದು ಅವಳಿಗೆ ಗೊತ್ತಾಯ್ತು. ನನ್ ಲೈಫ್ನಲ್ಲಿ ಏನಾಗ್ತಿದೆ, ನಾನೇನ್ ತಪ್ಪು ಮಾಡಿದೀನಿ ಅಂತ ನನ್ನನ್ನ ಬ್ಲ್ಯಾಕ್ ಲಿಸ್ಟ್ ಮಾಡಿದ್ದಾರೆ? ನಾನೇನ್ ಕೊಲೆ ಮಾಡಿದೀನಾ, ಇಲ್ಲ ಎಲ್ಲಾದ್ರೂ ರಾಬ್ರಿ ಮಾಡಿ ದೇಶ ಬಿಟ್ಟು ಹೋಗಕ್ ನೋಡ್ತಿದೀನಾ ಅಂತ ಅನ್ಕೊಂಡು ಪ್ಯಾನಿಕ್ ಆಗಿ ಅವಳು ಎನ್ಕ್ವೈರಿ ಕೌಂಟರ್ ಹತ್ರ ಹೋಗಿ ವಿಚಾರಿಸಿ ಕನ್ಫರ್ಮ್ ಮಾಡ್ಕೊಂಡ್ಲು. ಈಗ ಅವಳು ದೇಶ ಬಿಟ್ಟು ಬೇರೆ ಎಲ್ಲೂ ಹೋಗೋ ಹಾಗಿರ್ಲಿಲ್ಲ. ಅವಳಿಗೆ ಸಡನ್ ಆಗಿ ತನ್ನ ಅಪ್ಪ ರಂಗನಾಥ್ ಅವ್ರ ಕೋಪದ ಮುಖ ನೆನ್ಪಗ್ ಬಂತು. ನಾನ್ ಬ್ಯಾಂಕ್ವೆಟ್ಟಿಂದ ತಪ್ಪಿಸ್ಕೊಂಡ್ ಬಂದಿದ್ದಕ್ಕೆ ಅವ್ರು ನನ್ ಮೇಲೆ ಇನ್ನೂ ದ್ವೇಷ ಕಾರ್ತಾರೆ, ಅವರೇ ಈ ಕೆಲ್ಸ ಮಾಡ್ಸಿರ್ತಾರೆ ಅಂತ ಇಂಚರಾಗೆ ಫ್ಲಾಶ್ ಆಯ್ತು. ಅವಳ ಟೆನ್ಷನ್ ಅಲ್ಲಿ ಆ ಕಡೆ ಈ ಕಡೆ ಓಡಾಡ್ತಿದ್ದಾಗ ಎಂಟ್ರೆನ್ಸ್ ಹತ್ರ ಬರ್ತಿರೋ ದೀಪಿಕಾ ಕಡೆ ಅವಳ ದೃಷ್ಟಿ ಹೋಯ್ತು. ಅವಳ ಕೋಪದಿಂದ ದೀಪಿಕಾ ಹತ್ರ ಹೋಗಿ, ಇದನ್ನೆಲ್ಲ ನೀವ್ಗಳೇ ಮಾಡ್ಸಿರೋದು ಅಲ್ವಾ? ನೀವು ಈ ತರ ರುತ್ಲೆಸ್ ಆಗಿ ಆಡ್ತೀರಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅಂತ ಹೇಳಿದ್ಲು.
ಅಕ್ಕ, ಇನ್ನಾದ್ರೂ ಸೋತೆ ಅಂತ ಒಪ್ಕೊ. ನಮ್ಮಿಂದ ಎಷ್ಟು ಅಂತ ತಪ್ಪಿಸ್ಕೊಂಡು ಓಡ್ತೀಯಾ? ನಿನ್ಗೊಂದ್ ವಿಷ್ಯ ಗೊತ್ತಾ? ಮಯೂರ್ ಅಂಕಲ್ ಒಬ್ರು ಏರ್ಪೋರ್ಟ್ನಲ್ಲಿ ವರ್ಕ್ ಮಾಡ್ತಾರೆ. ಅವ್ರ್ ಮನ್ಸ್ ಮಾಡೋವರ್ಗೂ ನೀನು ಇಂಡಿಯಾ ಬಿಟ್ಟು ಎಲ್ಲೂ ಆಚೆ ಹೋಗಕ್ಕಾಗಲ್ಲ. ಇವತ್ತು ನೀನ್ ಅಮೆರಿಕಾ ಹೋಗೋದು ತಡ್ದಿದೀವಿ. ಇನ್ಮೇಲೆ ನೀನೆಲ್ಲೂ ಹೋಗದೆ ಇರೋ ಹಾಗೆ ಮಾಡ್ತೀವಿ. ಎಲ್ಲಿವರ್ಗೂ ಈ ಬೆಕ್ಕು ಇಲಿ ಆಟ ಆಡ್ತೀಯಾ ನಾನು ನೋಡ್ತೀನಿ. ನೀನ್ ತಿಪ್ಪರ್ಲಾಗ ಹಾಕಿದ್ರೂ ನನ್ನಿಂದ ತಪ್ಪಿಸ್ಕೊಳ್ಳೋಕಾಗಲ್ಲ. ನಿನ್ನ ನಿನ್ ಮಗನ್ನ ನಮ್ಮಿಂದ ಕಾಪಾಡೋಕೆ ಯಾವ ದೇವ್ರೂ ಬರಲ್ಲ ಅಂತ ದೀಪಿಕಾ ಹೇಳಿದ್ಲು. ಈ ಸಲ ಅವಳ ಮಾತಲ್ಲಿ ಯಾವುದೇ ವ್ಯಂಗ್ಯ ಇರ್ದೆ ಡೈರೆಕ್ಟ್ ಆಗೇ ತನ್ ಪ್ಲಾನ್ ಹೇಳಿದ್ಲು. ಅವಳ ಮಾತ್ ಕೇಳಿ ಇಂಚರಾಗೆ ನಿಂತ್ ನೆಲಾನೇ ಕುಸ್ದ ಹಾಗೆ ಫೀಲ್ ಆಯ್ತು. ಅದನ್ನ ನೋಡಿ ದೀಪಿಕಾ, ಇಷ್ಟಕ್ಕೆ ಇಷ್ಟೊಂದು ಟೆನ್ಷನ್ ಆದ್ರೆ ಹೇಗೆ? ಪಿಕ್ಚರ್ ಅಭಿ ಬಾಕಿ ಹೇ ಮೇರಿ ಪ್ಯಾರಿ ದೀದಿ. ಪಪ್ಪ ನಿನ್ ಅಮೆರಿಕಾ ಮನೆ ಓನರ್ ಹತ್ರ, ನಿನ್ ಆಫೀಸ್ ಬಾಸ್ ಹತ್ರ ಎಲ್ಲಾ ಮಾತಾಡಿದಾರೆ. ಅವ್ರೆಲ್ಲರಿಗೂ ನಿನ್ ಕರ್ಮಕಾಂಡ ಪೂರ್ತಿ ಗೊತ್ತಾಗಿದೆ. ನೀನ್ ಅಲ್ಲಿ ಹೋದ್ರೂ ನಿನ್ನ ಕೆಲ್ಸಾನೂ ಇರಲ್ಲ, ಇರಕ್ಕೆ ಮನೇನೂ ಇರಲ್ಲ. ಸೊ ನೀನು ಅಲ್ಲಿಗ್ ಹೋದ್ರೂ ಏನೂ ಯೂಸ್ ಇಲ್ಲ ಅಂತ ಜೋರಾಗಿ ನಗ್ತಾ ಹೇಳಿದ್ಲು. ಅವಳು ಹೇಳಿದ್ ಕೇಳಿ ಇಂಚರ ರಕ್ತ ಕುದಿಯೋಕ್ ಶುರುವಾಯ್ತು. ಅವಳು ಕೋಪದಿಂದ, ಏನೋ ಮನೆ ಇಲ್ವಾ, ಕೆಲ್ಸ ಇಲ್ವಾ, ಏನ್ ಹುಚ್ಚುಚ್ಚಾಗ್ ಮಾತಾಡ್ತಿದ್ಯಾ ದೀಪಿಕಾ ನೀನು ಅಂತ ಕಿರ್ಚಿದ್ಲು. ನೆಕ್ಸ್ಟ್ ಮೂಮೆಂಟಲ್ಲೇ ತನ್ ಫೋನ್ ತಗೊಂಡು ಬಾಸ್ ನಂಬರ್ನ ಡಯಲ್ ಮಾಡಿದ್ಲು. ಆದ್ರೆ ಅವ್ರ ನಂಬರ್ ಕನೆಕ್ಟ್ ಆಗ್ಲಿಲ್ಲ. ಅವಳು ಇಮಿಡಿಯೇಟ್ ಆಗಿ ತನ್ ಇಮೇಲ್ ಚೆಕ್ ಮಾಡಿದ್ರೆ ನೆನ್ನೆನೆ ಅವಳಿಗೆ ಟರ್ಮಿನೇಷನ್ ಲೆಟರ್ ಬಂದಿತ್ತು. ಅಯ್ಯೋ ನಿಲ್ಲು ಅಕ್ಕ, ನೀನು ಏರ್ಪೋರ್ಟಲ್ಲಿದ್ಯಾ, ಸ್ವಲ್ಪನಾದ್ರೂ ಮ್ಯಾನರ್ಸ್ ಕಲಿ. ನೀನ್ ಎಲ್ಗೂ ಹೋಗಕ್ಕಾಗಲ್ಲ ಸರಿ, ಆದ್ರೆ ಇಲ್ಲಿ ನಿನ್ನ ಬಿಟ್ಟು ಬೇರೆ ಪ್ಯಾಸೆಂಜರ್ಸು ಇದಾರೆ, ಸುಮ್ನೆ ಅವ್ರಿಗ್ ಯಾಕ್ ತೊಂದ್ರೆ ಕೊಡ್ತೀಯಾ? ಪಬ್ಲಿಕ್ಕಲ್ಲಿ ಸೀನ್ ಕ್ರಿಯೇಟ್ ಮಾಡ್ಬೇಡ, ಅದ್ರಿಂದ ನಿನ್ ಮರ್ಯಾದೆನೇ ಹೋಗೋದು, ನಂದಲ್ಲ ಅಂತ ವ್ಯಂಗ್ಯವಾಗಿ ನಗ್ತಾ ಹೇಳಿದ್ಲು. ಅದಕ್ಕೆ ಇಂಚರ, ಇನ್ನೂ ಅದೆಷ್ಟು ಅಂತ ನೀಚ್ತನ ಮಾಡ್ತೀರಾ? ದೇವ್ರು ಅನ್ನೋನು ಒಬ್ನಿದಾನೆ, ಈಗ ಎಷ್ಟು ಮೆರಿತಿರೋ ಮೆರೀರಿ, ಆದ್ರೆ ಕಾಲ ಹೀಗೆ ಇರಲ್ಲ. ನೀವ್ಗಳು ನನ್ 10 ಪಟ್ಟು ಒದ್ದಾಡೋ ಸ್ಥಿತಿ ಬಂದೇ ಬರುತ್ತೆ. ನಿಮ್ ಪಾಪದ್ ಕೂಡ ತುಂಬೋ ದಿನ ಜಾಸ್ತಿ ದೂರ ಏನಿಲ್ಲ. ಮನುಷ್ಯರ ನೀವೆಲ್ಲ, ಥೂ ನಿಮ್ ಜನ್ಮಕ್ಕಿಷ್ಟು ಬೆಂಕಿ ಹಾಕ, ಮನುಷ್ಯತ್ವ ಅನ್ನೋ ಪದಾನಾದ್ರೂ ಗೊತ್ತಾ ನಿಮ್ಗೆ ಅಂತ ಇಂಚರ ಜೋರಾಗಿ ಕಿರ್ಚಿದ್ಲು. ಈ ವಿಲನ್ ಆಂಟಿ ಏನ್ ಮಾಡ್ತಿದ್ದಾಳೆ ಅಂತ ಆರ್ಯಂಗೆ ಅರ್ಥನೇ ಆಗ್ಲಿಲ್ಲ. ಯಾಕೆ ಅಂದ್ರೆ ಅವನಿಗೆ ಕರುಣಾಕರನ್ ಬಗ್ಗೆ ಏನೂ ಗೊತ್ತಿರ್ಲಿಲ್ಲ. ಇಂಚರ ಅವ್ನ್ ಚಿಕ್ಕೋನು ಅಂತ ಅವನಿಗೆ ಯಾವ ವಿಷಯನೂ ಹೇಳಿರ್ಲಿಲ್ಲ. ಮೈಂಡ್ your tongue Deepika, ನೀನು ನನ್ ಮಗನ್ ಎದುರುಗಡೆ ಮಾತಾಡ್ತಿದ್ಯಾ ಅನ್ನೋದು ನೆನ್ಪಿರ್ಲಿ. ಮಕ್ಳೆದುರು ಏನ್ ಮಾತಾಡ್ಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ನಿನ್ಗೆ? You are completely out of your mind. ನಿಮ್ಗೆಲ್ಲ ಹುಚ್ಚಿಡ್ದಿದೆ.
ನಾನು ಈ ಜನ್ಮದಲ್ಲಿ ಆ ಕರುಣಾಕರನ್ ಮುಖ ನೋಡೋಕೂ ಇಷ್ಟಪಡಲ್ಲ. ನೀವ್ಗಳು ಅದೇನಾದ್ರೂ ಮಾಡ್ಕೊಳ್ಳಿ, ಅದಕ್ಕೂ ನನಗೂ ಸಂಬಂಧ ಇಲ್ಲ. ನಿನ್ ಪೊಳ್ಳು ಬೆದರಿಕೆಗೆಲ್ಲ ಜಗ್ಗೋಳಲ್ಲ ನಾನು. ಇಂಚರ ಹೇಡಿಯಲ್ಲ, ಬದಲಾಗಿ ಇನ್ನೂ ಸ್ಟ್ರಾಂಗ್ ಆಗಿದ್ದಾಳೆ ಅಂತ ಹೋಗ್ ಹೇಳು ನಿಮ್ಮಪ್ಪಂಗೆ ಅಂತ ಇಂಚರ ಕೋಪದಲ್ಲಿ ಹೇಳಿದ್ಲು. ಉಫ್, ಮತ್ತೆ ಮೆಲೋ ಡ್ರಾಮಾ ಶುರು. ನೀನ್ ಹೀಗಾಡ್ತೀಯ ಅಂತ ನನಗ್ ಚೆನ್ನಾಗ್ ಗೊತ್ತಿತ್ತು. ಸ್ವಲ್ಪ ತಲೆ ಓಡ್ಸಿ ಯೋಚನೆ ಮಾಡು. ನೀನೊಬ್ಳೇ ಅಲ್ಲ, ನಿನ್ ಜೊತೆ ಅಪ್ಪ ಇಲ್ದೇ ಇರೋ ಪುಟ್ ಮಗುನೂ ಇದಾನೆ. ಸೊಸೈಟಿ ಎಲ್ಲಿವರ್ಗೂ ಇದನ್ನ ಆಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ? ಇಷ್ಟು ದಿನ ನೀನು ಅಮೆರಿಕದಲ್ಲಿದ್ದೆ, ಹೇಗೋ ಆಯ್ತು. ಆದ್ರೆ ಇದು ಇಂಡಿಯಾ. ಇಲ್ಲಿ ಮದ್ವೆ ಆಗದೆ ಮಗು ಇದ್ರೆ ಜನ ತಲೆಗೊಂದ್ ಮಾತಾಡ್ತಾರೆ. ನಿನಗೆ ನೆಮ್ಮದಿಯಾಗಿ ಬದುಕೋಕೆ ಬಿಡ್ತಾರೆ ಅನ್ಕೊಂಡಿದ್ಯಾ? ಸೊ ನಿನಗೆ ಮದ್ವೆ ಆಗೋದು ಅನಿವಾರ್ಯ ಈಗ. ಒಂದ್ ಮಗು ಇರೋ ನೀನು ನಿನ್ನನ್ನ ಮದ್ವೆ ಆಗೋಕೆ ಯಾರ್ ಮುಂದೆ ಬರ್ತಾರೆ ಹೇಳು? ಸೊ ಕರುಣಾಕರನ್ನೇ ಪರ್ಫೆಕ್ಟ್ ಅಂತ ಹೇಳಿ ದೀಪಿಕಾ ಇಂಚರಾನ ಮದ್ವೆಗೆ ಒಪ್ಸೋ ಪ್ರಯತ್ನ ಮಾಡಿದ್ಲು. ನೋಡು ದೀಪಿಕಾ, ನಿನಗೂ ಇದಕ್ಕೂ ಸಂಬಂಧ ಇಲ್ಲ. ನನ್ ಮಗಂಗೆ ನಾನೇ ಅಪ್ಪ ಅಮ್ಮ ಎರಡು. ಅವನಿಗೆ ಅಪ್ಪನ ಅವಶ್ಯಕತೆ ಇಲ್ಲ. ನಾನ್ ಸತ್ರೂ ಆ ಕರುಣಾಕರನ್ನ ಮದ್ವೆ ಆಗಲ್ಲ, ಹೋಗ್ ಹೇಳು ಅವನಿಗೆ ಅಂತ ಹೇಳಿ ಇಂಚರ ಮುಖ ತಿರುಗಿಸ್ಕೊಂಡ್ಲು. ನೋಡು, ಯೋಚನೆ ಮಾಡು. ನಿನಗೆ ನಿನ್ ಹಠಾನೇ ಮುಖ್ಯನಾ ಇಲ್ಲ ನಿನ್ ಮಗನ್ ಭವಿಷ್ಯನಾ? ಯಾಕೆ ಅಂದ್ರೆ ಇನ್ನು ನೀನ್ ಅಮೆರಿಕಾಗ್ ಹೋಗೋದಂತೂ ಕನ್ಸಿನ್ ಮಾತು. ಹಾ, ಇನ್ನೊಂದ್ ವಿಷ್ಯ, ನೀನು ಇಲ್ಲಿಂದ ಹೊರಗಡೆ ಬರ್ತಿದ್ ಹಾಗೆ ನಿನಗೆ ನಿನ್ ಸ್ಥಿತಿ ಎಷ್ಟು ಕೆಟ್ಟದಾಗಿದೆ ಅಂತ ಗೊತ್ತಾಗುತ್ತೆ ಅಂತ ಹೇಳಿ ಹೊರಟೋದ್ಲು. ಏಯ್ ದೀಪಿಕಾ, ಏನೇ ಹೇಳ್ತಿದ್ಯಾ, ನಿಲ್ಲೇ ಅಂತ ಇಂಚರ ಕೂಗ್ತಿದ್ರು ಅದನ್ ಕೇಳಿಸ್ಕೊಳ್ದೆ ಅವಳು ಹೊರಟೇ ಹೋದ್ಲು.
Pocket FM audio series ಆದಂಥ premaloka ಕಥೆನ ಈಗಲೇ ಕೇಳಿ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.